Sanjevani.
ಇದೊಂದು ದಾರುಣವಾಗಿರ್ತಕ್ಕಂಥ ಪರಿಸ್ಥಿತಿ. ಅವರ ಆತ್ಮಕ್ಕೆ ನನ್ನ ಶ್ರದ್ಧಾಂಜಲಿಯನ್ನು, ನಮ್ಮ ಶ್ರದ್ಧಾಂಜಲಿಯನ್ನು ಕೋರ್ತಾ ಇದ್ದೀನಿ. ಆ ದುಃಖ ತಪ್ತ ಕುಟುಂಬಗಳು ಆ ಮಕ್ಕಳನ್ನ ಕಳ್ಕೊಂಡು, ವಿಶೇಷವಾಗಿ ಯುವಕರು ಯುವತಿಯರೇ ಸತ್ತಿದ್ದು, ಅದರಲ್ಲಿ ಹೇಗೆ ಸಹಿಸ್ಕೊಂತಾರೋ ಗೊತ್ತಿಲ್ಲ. ಇದೊಂದು ಸಾಮಾನ್ಯ ಸಂಗತಿ ಅಲ್ಲ. ಇದು ಭದ್ರತಾ ವೈಫಲ್ಯದಿಂದ ಈ ಕೆಟ್ಟ ಸರ್ಕಾರ ಮಾಡಿರ್ತಕ್ಕಂಥ ಅಪಚಾರದಿಂದ ಆಗಿರ್ತಕ್ಕಂಥ ಸಾವುಗಳಿವು. ಮೊನ್ನೆ ದಿನ ಕಪ್ಪು ಗೆದ್ದಾಗಲೇ ಜನ ಒಂಥರ ಉನ್ಮಾದದ ಸ್ಥಿತಿಗೆ ಬಂದಿದ್ರು, ನಿನ್ನೆ ದಿನ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಸಮಜಾಯಿಷಿ ಕೊಡ್ತಾ ಇದ್ರು, ಇದನ್ನು ಸಮರ್ಥನೆ ಮಾಡ್ಕೊಳ್ತಾ ಇದ್ರು. ಇದ್ದಕ್ಕಿದ್ದ ಹಾಗೇನೆ ಆಗ್ಬಿಟ್ಟಿದೆ, ನಾವು ನಿರೀಕ್ಷೆ ಮಾಡಿರಲಿಲ್ಲ ಅಂತ. ಮೊನ್ನೆ ಸಂಜೆಯಿಂದನೇ ಕಪ್ಪು ಗೆದ್ದಾಗಲೇ ಆಗಿರ್ತಕ್ಕಂಥ ವಾತಾವರಣ ಎಂಥ ಸಾಮಾನ್ಯ ಜನರಿಗೂ ಕೂಡ ಗೊತ್ತಾಗ್ತಿತ್ತು. ಇದು ಒಬ್ಬ ಮುಖ್ಯಮಂತ್ರಿ, home minister, deputy CM ರಾತ್ರಿ ಅಥವಾ ಬೆಳಗ್ಗೆ ಪೊಲೀಸ್ ಅಧಿಕಾರಿಗಳನ್ನು ಕರೆದು ಕೂರಿಸಿ ಬಂದೋಬಸ್ತಿನ ವ್ಯವಸ್ಥೆ ಏನಾಗಿದೆ ಅಂತೇಳಿ ಹೇಳಿ ಕೇಳುವ ಯೋಗ್ಯತೆ ಅವರಿಗಿಲ್ಲ. ನಾನು ಬಹಳ ಬಹಳ ನೋವಿನಿಂದ ಈ ಮಾತನ್ನು ನಾನು ಹೇಳ್ತಾ ಇದ್ದೀನಿ. ಯಾಕಂದರೆ ನಾನು ಕೂಡ ಒಬ್ಬ ಹೋಮ್ ಮಿನಿಸ್ಟರ್ ಆಗಿ ಕಾರ್ಯ ಮಾಡಿದ್ದೇನೆ ಈ ರಾಜ್ಯದಲ್ಲಿ. ಪುನೀತ್ ರಾಜ್ಕುಮಾರ್ ಅವರು ತೀರ್ಕೊಂಡ ದಿನ ನಾನು ಸಾಗರದಲ್ಲಿ ನನ್ನ ತಮ್ಮನ ಮನೆಯ ಗೃಹ ಪ್ರವೇಶದಲ್ಲಿದ್ದೆ. ಡೆತ್ ಡಿಕ್ಲೇರ್ ಆಗೋಕ್ಕಿಂತ ಮೊದಲು ನನಗೆ ಸುದ್ದಿ ಬರ್ತದೆ ಹೋಮ್ ಮಿನಿಸ್ಟ್ರಿಗೆ. ಅಲ್ಲಿ ಊಟ ತಿಂಡಿಯನ್ನು ಬಿಟ್ಟು ನಾನು ಧಾವಿಸಿದೆ ಅಲ್ಲಿಗೆ. ನಾನು ಮತ್ತು ನನ್ನ ಮಿತ್ರರಾದಂಥ ಶಾಸಕರ, ಆವತ್ತಿನ ಶಾಸಕರಾದಂಥ ಹಾಲಪ್ಪನವರು ಇಬ್ಬರು ನಮ್ಮ ಕಾರ್ನಲ್ಲಿ ಹೋದ್ವಿ. ಬೆಂಗಳೂರಿಗೆ ಹೋಗುವವರೆಗೆ ಫೋನ್ನಲ್ಲಿ ಮುಖ್ಯಮಂತ್ರಿಗಳನ್ನು ಸಂಪರ್ಕ ಮಾಡಿ, ಪೊಲೀಸ್ ಅಧಿಕಾರಿಗಳನ್ನು ಸಂಪರ್ಕ ಮಾಡಿ, ಎಲ್ಲೆಲ್ಲಿ ಎಷ್ಟೆಷ್ಟು ಮೆನ್ಗಳನ್ನು ಡ್ರಾ ಮಾಡ್ತಾ ಇದ್ದೀರಿ ಏನು ಇಷ್ಟನ್ನೂ ಇನ್ಫಾರ್ಮೇಷನ್ ತಗೊಂಡು ಕೇವಲ 2 ಗಂಟೆಯಲ್ಲಿ, ನಿಮ್ಗೆ ಹೇಳ್ತೀನಿ, ಕೇವಲ 2 ಗಂಟೆಯಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ಸಾವಾದಾಗ ಎಲ್ಲೆಲ್ಲಿ ಗಲಭೆ ಆಗಿತ್ತು ಆ ಸ್ಥಳವನ್ನು ಗುರುತಿಸಿ ಅಲ್ಲೆಲ್ಲವೂ ಕೂಡ ಬಂದೋಬಸ್ತ್ ಮಾಡಿತ್ತು. ಕೇವಲ 2 ಗಂಟೆ ಸಾಕಾಗ್ತದೆ. ಬಹಳ ದೊಡ್ಡ ನಮ್ಮ ಕರ್ನಾಟಕದ ಪೊಲೀಸ್ ಫೋರ್ಸ್ ಬೆಂಗಳೂರಿನಲ್ಲಿದೆ. ಅಧಿಕಾರಿಗಳ ಜೊತೆಯಲ್ಲಿ ಮಾತನಾಡಿ ಎಚ್ಚರಿಕೆ ಕೊಟ್ಟರೆ ಇದ್ಯಾವುದು ಕೂಡ ಆಗ್ತಿರ್ಲಿಲ್ಲ. ದುರ್ದೈವದ ಸಂಗತಿ ಏನು ಅಂದರೆ, ಕ್ರೀಡಾಪಟುಗಳನ್ನು ಸ್ವಾಗತ ಮಾಡೋದ್ರಿಂದ ಹಿಡಿದು ಹರಿಬರಿನಲ್ಲಿ ವಿಧಾನಸೌಧದ ಎದುರುಗಡೆ ಮೆಟ್ಲ ಮೇಲೆ ಅವರಿಗೆ ಸನ್ಮಾನ. ಆ ಸಂದರ್ಭದಲ್ಲಿ ಕೂಡ ಯಾವತ್ತೂ ಸೇರದೇ ಇರುವಂಥ ಜನಸಂದಣಿ ಅಲ್ಲಿ ಸೇರಿತ್ತು, ಹೈಕೋರ್ಟ್ ಎದುರುಗಡೆ, ವಿಧಾನಸೌಧದ ಎದುರುಗಡೆ. ಆ ದೃಶ್ಯವೇ ಆತಂಕವನ್ನು ಸೃಷ್ಟಿ ಮಾಡ್ತಾ ಇತ್ತು. ಇದ್ಯಾವುದಕ್ಕೂ ಕೂಡ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಕ್ಯಾಬಿನೆಟ್ ಸಚಿವರು ತಲೆ ಕೆಡಿಸ್ಕೊಂಡಿಲ್ಲ. ಆ ವೇದಿಕೆ ಮೇಲೆ ಅಕ್ಷರಶಃ 1,000 ಜನ ಇದ್ದರು. ನಿಮ್ಮ ಮೀಡಿಯಾದಲ್ಲಿ ನಾನು ನೋಡಿದ್ದು. ಅದೊಂದು ವೇದಿಕೆನ ಅದು. ಆ ಕ್ರೀಡಾಪಟುಗಳಿಗೆ ಸನ್ಮಾನ ಮಾಡ್ತಾ ಇದ್ರೋ ಅವಮಾನ ಮಾಡ್ತಾ ಇದ್ರೋ ಗೊತ್ತಿಲ್ಲ, ಗೊತ್ತಾಗ್ತಿರ್ಲಿಲ್ಲ ನಮಗೆ, ಜನಕ್ಕೆ. ಯಾರು ಮಂತ್ರಿಗಳ ಮಕ್ಕಳು, ಪತ್ನಿಯರು, ಮೊಮ್ಮಕ್ಕಳು ಕರ್ಕೊಂಡು ಬಂದು ನಿಲ್ಸ್ಕೊಂಡು ಅವ್ರ ಜೊತೆಗೆ ಸೆಲ್ಫಿ ತೆಗ್ಸೋದು, ಫೋಟೋ ತೆಗ್ಸ್ಕೊಳ್ಳೋಂಥ ದಂಧನೆಯಲ್ಲಿ ನಿರತರಾಗಿದ್ದರು. ಇಡೀ ಕರ್ನಾಟಕಕ್ಕೆ ಗೊತ್ತಿತ್ತು ಈ ರೀತಿ ಅಲ್ಲಿ ಜನ ಸೇರ್ತಾರೆ, ಭಾವುಕರಾಗಿದ್ದಾರೆ ಜನ ಅಂತೇಳಿ. ಸರ್ಕಾರಕ್ಕೆ ಗೊತ್ತಿಲ್ಲ, ಇದ್ದಕ್ಕಿದ್ದ ಹಾಗೆ ಆಯಿತು ಅನ್ನುವಂಥದ್ದು ಸರ್ಕಾರದ ನೀಚತನದ ಪರಮಾವಧಿ. ಈ ಸಾವಿನ ಹಿನ್ನೆಲೆಯಲ್ಲಿ ನಾನು ಶಬ್ದ ಉಪಯೋಗಿಸ್ತಾ ಇದ್ದೀನಿ. ಈ ಮಂತ್ರಿಗಳ ಮನೆಯಲ್ಲಿ ಯಾರಾದರೂ ಸತ್ತರೆ ಇವರಿಗೆ ಅನುಭವ ಆಗ್ತದೆ, ಬೇರೆಯವ್ರ ಮನೆ ಸತ್ತರೆ ಅನುಭವ ಆಗೋದಿಲ್ಲ. ಆ ಜನರ ಉನ್ಮಾದದ ಸ್ಥಿತಿಯನ್ನು ತಮ್ಮ ರಾಜಕೀಯ ಲಾಭಕ್ಕೆ ಬಳಸ್ಕೊಳ್ಳೋದು ಹೇಗೆ ಅಂತೇಳಿ ಹೇಳಿ ಯೋಚನೆ ಮಾಡಿದ್ರೆ ವಿನಃ ಬಂದೋಬಸ್ತ್ ಮಾಡಿ ಇದೊಂದು ವ್ಯವಸ್ಥಿತವಾಗಿ ಇದನ್ನು ಮುಗಿಸ್ಬೇಕು ಅಂತೇಳಿ ಹೇಳಿ ಯೋಚನೆ ಮಾಡಲಿಲ್ಲ ಮುಖ್ಯಮಂತ್ರಿಗಳು. ಯಾರೋ DC ನೇತೃತ್ವದಲ್ಲಿ ಒಂದು ಎನ್ಕ್ವೈರಿ ಮಾಡ್ತೀನಿ ಅಂತ ನಿನ್ನೆ ಹೇಳ್ತಾರೆ, 10 ಲಕ್ಷ ರೂಪಾಯಿ ಕೊಟ್ಬಿಡ್ತೀನಿ ಅಂತ.
ನಿಮ್ಮ ವೈಫಲ್ಯಕ್ಕೆ ಹಣದಿಂದ ಅಳಿಬೇಡಿ ಅವರ ಜೀವನ. ಈ ರಾಜ್ಯದ ಜನತೆಯ ಕ್ಷಮೆ ಕೇಳಬೇಕಾಗಿತ್ತು ಸಿದ್ದರಾಮಯ್ಯ. ನಮ್ಮ ಕಡೆಯಿಂದ ತೊಂದರೆ ಆಗಿದೆ, ನಾವು ಆಡಳಿತ ವೈಫಲ್ಯತೆಯಿಂದ ಭದ್ರತೆಯ ಲೋಪದಿಂದ ಹೀಗಾಗ್ಬಿಟ್ಟಿದೆ ಅಂತೇಳಿ ಹೇಳಿ ಕ್ಷಮೆ ಕೇಳಬೇಕಾಗಿತ್ತು. ಯಾರು ಕಳ್ಕೊಂಡು ಕುಟುಂಬ ಅನಾಥವಾಗಿದ್ದೋ ಆ ಕುಟುಂಬಗಳ ಕ್ಷಮೆ ಕೋರಬೇಕು. ಅದು ಬಿಟ್ಟು ಇವರಿಗೆ ಬದ್ಧತೆ ಇದ್ದರೆ, ಪುನೀತ್ ರಾಜ್ಕುಮಾರ್ ಅವರು ತೀರ್ಕೊಂಡಾಗ ನಾನು ಹೋಮ್ ಮಿನಿಸ್ಟರು ಮತ್ತು ಮುಖ್ಯಮಂತ್ರಿಗಳು ತಾವೆಲ್ಲ ಗಮನಿಸಿರ್ಬೋದು, ಶವದ ಪಕ್ಕದಲ್ಲಿ ಕೂತಿದ್ವಿ ಡೇ ಆ್ಯಂಡ್ ನೈಟ್. 20 ಲಕ್ಷಕ್ಕಿಂತ ಹೆಚ್ಚು ಜನ ಸೇರಿದ್ರು ಅವತ್ತು. ಒಂದು ಸಣ್ಣ ಇನ್ಸಿಡೆಂಟ್ ಆಗಲಿಲ್ಲ. ಇಡೀ ಕರ್ನಾಟಕ ರಾಜ್ಯದ ಜನರ ಕಣ್ಣೆದುರುಗಡೆ ಇದೆ ಇದು, ಹೇಗೆ ಕಂಟ್ರೋಲ್ ಮಾಡ್ಬೋದು ಅಂತೇಳಿ ಹೇಳಿ. ಇವ್ರಿಗೇನು ಮಾಡಲಿಕ್ಕಾಗಲಿಲ್ಲ, ಅಮಾಯಕರನ್ನ ಸಾಯಿಸಿದ್ರು. ಬೇರೆ ಬೇರೆ ಕಡೆನೂ ಅಷ್ಟೇ. shivamogga ದಲ್ಲಿ ಪತ್ರಕರ್ತರ ಮೇಲೆ ಲಾಠಿಚಾರ್ಜ್ ಆಯಿತು ಅಂತ ನಾನು ಕೇಳಿದೆ, ಮೀಡಿಯಾದವ್ರ ಮೇಲೆ. ಇವೆಲ್ಲವೂ ಕೂಡ ಆಗ್ತದೆ ಯಾಕೆ? ಒಂದು, ಪೊಲೀಸರಿಗೆ ಇವರು ಫ್ರೀ ಹ್ಯಾಂಡ್ ಕೊಡಲಿಲ್ಲ. ಇವರು ಬಂದಂಥ 2 ವರ್ಷದಲ್ಲಿ, ಇವರು ಅಧಿಕಾರಕ್ಕೆ ಬಂದಂಥ 2 ವರ್ಷದಲ್ಲಿ ಕಾನೂನು ಸುವ್ಯವಸ್ಥೆ ಸತ್ತು ಮಲಗಿದೆ ಈ ರಾಜ್ಯದಲ್ಲಿ, ಸತ್ತು ಮಲಗಿದೆ. ಸಮಾಜ ವಿದ್ರೋಹಿಗಳಿಗೆ ತಾವು ಆಡಿದ್ದೇ ಆಟ ಅಂತ ಹೇಳುವಂಥ ಒಂದು ಭಾವನೆ. ಯಾವುದೇ ಕಾನೂನು ಸುವ್ಯವಸ್ಥೆ ಹಿಡಿತದಲ್ಲಿಲ್ಲ. ನನಗೆ ಅನಿಸ್ತದೆ, ನಾವು ಪುನೀತ್ ರಾಜ್ಕುಮಾರ್ ಅವರು ತೀರ್ಕೊಂಡಾಗ ಇದೇ ಪೊಲೀಸ್ ಇದ್ದರು, ಬೇರೆ ಯಾವುದೂ ಇಲ್ಲ, ಅವ್ರದ್ದೇನು ಬೇರೆ ಚೇಂಜ್ ಮಾಡಿದ್ದು ಏನೂ ಇಲ್ಲ. ಸರ್ಕಾರಗಳು ಬದಲಾವಣೆ ಆದಾಗ ಅಧಿಕಾರಿಗಳು ಬದಲಾವಣೆ ಆಗಲಿಲ್ಲ. ಹಾಗಾದರೆ ಅವತ್ತು ಅವ್ರು ಕಂಟ್ರೋಲ್ ಮಾಡಿದ್ರು 20 ಲಕ್ಷ ಜನರನ್ನು. ನಿನ್ನೆ ದಿನ 2 ಲಕ್ಷ ಜನರನ್ನ ಕಂಟ್ರೋಲ್ ಮಾಡಲಿಕ್ಕೆ ಅದೇ ಅಧಿಕಾರಿಗಳಿಗೆ ಯಾಕೆ ಆಗಲಿಲ್ಲ? ಒಂದು ಅಸಮರ್ಥ ನೇತೃತ್ವ ಇದ್ದರೆ, ಮಾರ್ಗದರ್ಶಕ, ಅಸಮರ್ಥಕ ಮಾರ್ಗದರ್ಶಕ ಇದ್ದರೆ ಆಗೋದೇನು ಅಂತೇಳಿ ಹೇಳಿ ನಿನ್ನಿನ ಘಟನೆಯಿಂದ ನಾವು ಕಾಣ್ಬೋದಾಗಿದೆ. ಆದ್ದರಿಂದ ಜನರಲ್ಲೂ ಕೂಡ ನಾನು ವಿನಂತಿ, ಯಾಕೆ ಈ ರೀತಿ ಎಮೋಷನಲ್ ಆದರು ಅಂತ ಗೊತ್ತಾಗಿಲ್ಲ. ಜಾಗತಿಕ ಮಟ್ಟದಲ್ಲಿ ನಮ್ಮ ದೇಶದ ಟೀಮ್ ಗೆದ್ದಂಥ ಕಪ್ಪಲ್ಲ ಅದು.
ಅಥವಾ ನಮ್ಮದೇ ಕರ್ನಾಟಕದ ಒಂದು ಪಡೆ, ಒಂದು ಟೀಮ್
ರಣಜಿ ಎಲ್ಲ
ರಣಜಿ ಅದು ಇದು ಗೆದ್ದಾಗ ಸಹಜವಾಗಿ ನಮಗೊಂದು ಎಮೋಷನಲ್ ಇದಿರ್ತದೆ. ಅದು ಯಾವುದೂ ಅಲ್ಲ. ಮೊನ್ನೆ ನಡೆದಂಥ IPL ಇದು ಪ್ಯೂರ್ಲಿ ಕಮರ್ಷಿಯಲ್. ಅದು ಹರಾಜು ಮಾಡಿ ಬಿಡ್ ಮಾಡಿ ಬಹುಶಃ ಕನ್ನಡ ನಾಡಿನ ಒಬ್ಬ ಮಯಾಂಕ್ ಅಂತೇಳಿ ಹೇಳಿ ಒಬ್ಬರ ಇಬ್ಬರು ಆಡಿದ್ದಾರೆ ನಿನ್ನೆ ಆ ಟೀಮ್ನಲ್ಲಿ.
ಇಬ್ರಿದ್ದಾರೆ ಇಬ್ರಿದ್ದಾರೆ ವೈಶಾಖ.
ಹಾಂ, ಒಬ್ಬರೇ ಇಬ್ಬರು ಆಡಿದ್ದು ಅಷ್ಟೇ. ಇಡೀ ಟೀಮು ಬೇರೆ ಬೇರೆ ದೇಶದ ಆಯ್ದ ಪಟುಗಳ ಒಂದು ಟೀಮ್ ಅದು. ಇನ್ನೊಂದು ಬಿಟ್ಟಿನಲ್ಲಿ ಇನ್ನೊಂದು ಯಾವುದೋ ರಾಜ್ಯದ ಪರವಾಗಿ ಆಡ್ಬೋದು ಅವರು. ಇಷ್ಟು ಯಾಕೆ ಎಮೋಷನ್ ಆಗಬೇಕು ಗೊತ್ತಿಲ್ಲ. ಮೊನ್ನೆ ಮೊನ್ನೆ ನಡೆದಂಥ ಆಪರೇಷನ್ ಸಿಂಧೂರದಲ್ಲಿ ಹೋರಾಟ ಮಾಡಿದಂಥ ಯುದ್ಧದ ಸೈನಿಕರ ಬಗ್ಗೆ ನಾವು ಇಷ್ಟು ಎಮೋಷನ್ ಆಗಿದ್ದರೆ ಅವ್ರಿಗೆ ಇನ್ನಷ್ಟು ಸ್ಫೂರ್ತಿ ಬರ್ತಿತ್ತೇನೋ. ನನ್ನ ವಿನಂತಿ ಅಷ್ಟೇ, ಸಾರ್ವಜನಿಕರಲ್ಲೂ ಕೂಡ ಈ ರೀತಿ ನೂಕುನುಗ್ಗಲು, ಈ ಎಮೋಷನಲ್ಲು ಇದು ಒಳ್ಳೆಯದಲ್ಲ. ಒಂದು ಕೆಟ್ಟ ಸರ್ಕಾರ ಈ ರಾಜ್ಯದಲ್ಲಿದೆ. ನಮ್ಮ ದೌರ್ಭಾಗ್ಯದ ಸಂಗತಿ. ಇವತ್ತು ನಾನು ಒತ್ತಾಯಿಸ್ತೇನೆ, ಇಡೀ ರಾಜ್ಯದ ಜನರ ಕ್ಷಮೆ ಕೇಳಬೇಕು. ಇವತ್ತು ಬೆಳಗ್ಗೆಯಿಂದ ನಾನು ಮೀಡಿಯಾ ನೋಡಲಿಲ್ಲ. ನಮ್ಮ ಹೋಮ್ ಮಿನಿಸ್ಟರ್ ಎಲ್ಲಿ ಹೋಗ್ಬಿಟ್ರು ಅಂತ ಗೊತ್ತಾಗಲ್ಲ. ಕಾನೂನು ಸುವ್ಯವಸ್ಥೆ ಕಾಪಾಡಬೇಕಾದಂಥ ಸ್ಥಾನ ಎಲ್ಲಿ ಹೋದ್ರು ಅಂತ ಗೊತ್ತಿಲ್ಲ. ರಾಜಕೀಯವಾಗಿ ಅವ್ರನ್ನ ಹೊರಗಿಟ್ಟಿದ್ದಾರೋ, ಅವರಿಗೆ ಏನೆಲ್ಲ ಮಾಡಿದ್ದಾರೆ ಇಲ್ಲಿ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಯಾಕೆ ಆ ಹೋಮ್ ಮಿನಿಸ್ಟರ್ ಅಷ್ಟು ದುರ್ಬಲ ಆಗಿದ್ದಾರೆ ಅನ್ನುವಂಥದ್ದು ಕೂಡ ಕರ್ನಾಟಕ ರಾಜ್ಯದ ಜನರಿಗೆ ಗೊತ್ತಾಗಬೇಕು. ನಮ್ಮ ಕ್ಯಾಬಿನೆಟ್ ಮಂತ್ರಿಗಳು ಒಂಥರ ಪೈಪೋಟಿ ಆಡೋದು ನಿಮ್ಮ ಇದರಲ್ಲಿ ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ನಾವು ಕಣ್ಣಾರೆ ಇಡೀ ರಾಜ್ಯ ನೋಡ್ತು. ಅಗತ್ಯ ಇತ್ತು ಅಷ್ಟೊಂದು ಹೋಗಿ ಅಲ್ಲಿ ಏನು ಇಳಿಸ್ಕೊಳೋದು? ಆ ಕ್ರೀಡಾಪಟುವನ್ನು ಹೊತ್ಕು ಬರ್ತಿದ್ರೆ ನೋಡಿ ಡಿ.ಕೆ. ಶಿವಕುಮಾರ್ ಅಂತ ಅನಿಸ್ತದೆ. ಜನ ಅಲ್ಲಿ ಬಿಡಲಿಲ್ಲ, ಭಾರಿ ಜನಗಳು ಇತ್ತು. ನೀನು ಬಸ್ಸಲ್ಲಿ ಯಾಕಪ್ಪ ಹೋಗ್ತೀಯ, ನಾನೇ ಎತ್ಕೊಂಡು ಬಿಡ್ತೀನಿ, ಹೆಗ್ಲ ಮೇಲೆ ಕೂತ್ಕ ಅಂತೇಳಿ. ಒಬ್ಬ DCM ಆಗಿ CM ಆಗಿ ಒಂದು ಡೆಕೋರಮೇ ಇಲ್ಲ ಅವರಿಗೆ. ಆ ರೀತಿ ವರ್ತನೆ ನಿನ್ನೆ.